ಕಳೆದ ತಿಂಗಳಿನಿಂದ ಈಚೆಗೆ ನಮ್ಮ ರಾಜ್ಯದ ಘಟನಾವಳಿಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಗಮನವನ್ನು ಸೆಳೆಯುವಂತೆ ಆಗಿಬಿಟ್ಟಿರುವಂಥದ್ದು ಒಂದು ರೀತಿಯ ಖೇದಕರವಾದ ವಿಚಾರ ಆಗಿದೆ. ಕಳೆದ ತಿಂಗಳಿನಿಂದ ಈಚೆಗೆ ನಮ್ಮ ರಾಜ್ಯದಲ್ಲಿ ಆಗುತ್ತಿರುವಂತಹ ಬೆಳವಣಿಗೆಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗ್ತಾ ಇದೆ. ಇದು ನಿಜಕ್ಕೂ ಒಂದು ರೀತಿಯಲ್ಲಿ ಖೇದಕರ ಮತ್ತು ತಲೆ ಬಗ್ಗಿಸುವಂತಹ ವಿಚಾರಗಳು ಆಗಿವೆ ಅನ್ನುವಂಥದ್ದು ದುರಂತ. ಹಾಸನದ ಸಂಸದ ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ನೂರಾರು ಹೆಂಗಸರನ್ನು ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಅನ್ನುವಂತಹ ವಿಚಾರದಿಂದ ಶುರುವಾದ ರಾಜ್ಯದಲ್ಲಿನ ದುರಂತಮಯ ಕತೆ ಈಗ ದರ್ಶನ್ ಹತ್ಯೆಯ ಪ್ರಕರಣವೊಂದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವವರೆಗೆ ಬಂದು ನಿಂತುಕೊಂಡಿದೆ. ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ರು, ನಂತರ ಬಂದರು, ಎಸ್ ಐ ಟಿ ಬಂಧನಕ್ಕೆ ಒಳಗಾಗಿದ್ದಾರೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಅಪಹರಣದ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ತಂದೆ ರೇವಣ್ಣ ಕೂಡ ನ್ಯಾಯಾಲಯದ ಬಂಧನಕ್ಕೆ ಒಳಗಾಗಿದ್ದರು, ಬೇಲ್ ಮೇಲೆ ಆಚೆ ಇದ್ದಾರೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ರೇವಣ್ಣ ಅವರ ಪತ್ನಿ ಭವಾನಿ ರೇವಣ್ಣ ಅವರು ಕೂಡ ನ್ಯಾಯಾಲಯದಿಂದ ಜಾಮೀನನ್ನು ಪಡೆದುಕೊಂಡು ಎಸ್ ಐ ಟಿ ತನಿಖೆಗೆ ಹೋಗ್ತಾ ಇದ್ದಾರೆ. ಹಾಗೆಯೇ ಜಾಹೀರಾತಿನಲ್ಲಿ ತಪ್ಪು ಹೇಳಿಕೆಗಳನ್ನು ಕೊಟ್ಟರು ಅನ್ನುವ ವಿಚಾರದಲ್ಲಿ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ನ ವರಿಷ್ಠರಾದ ರಾಹುಲ್ ಗಾಂಧಿ ಅವರಿಗೆ ನಮ್ಮ ರಾಜ್ಯದ ನ್ಯಾಯಾಲಯದಿಂದಲೇ ಜಾಮೀನು ದೊರಕಿದೆ. ಇನ್ನು ಮುಂದುವರೆದು ನೋಡ್ತಾ ಹೋಗೋದಾದರೆ ಅದು ವೈಯಕ್ತಿಕ ವಿಚಾರ ಆದರೂ ಕೂಡ ರ್ಯಾಪರ್ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಹಾಗೂ ರಾಜ್ಕುಮಾರ್ ಕುಟುಂಬದ ಯುವರಾಜ್ ಕುಮಾರ್ ಮತ್ತು ಅವರ ಪತ್ನಿಯ ವಿಚ್ಛೇದನದ ಪ್ರಕರಣಗಳು ದೊಡ್ಡ ಮಟ್ಟದ ಸುದ್ದಿಯನ್ನು ಪಡೆದುಕೊಂಡವು. ಅವು ಕೌಟುಂಬಿಕ ವಿಚಾರಗಳಾದ್ದರಿಂದ ಅಷ್ಟೊಂದು ಹೊತ್ತು ಕೊಡುವಂತಹ ಅಗತ್ಯತೆ ಇಲ್ಲದೆ ಹೋದರೂ ಕೂಡ ಅವು ಸುದ್ದಿಯ ಪ್ರಾಮುಖ್ಯತೆಯನ್ನು ಪಡೆದುಕೊಂಡು ಮಾಧ್ಯಮಗಳಲ್ಲಿ ರಾರಾಜಿಸಿಬಿಟ್ಟವು. ಹೀಗೆ ಅನೇಕ ಘಟನಾವಳಿಗಳು ನ್ಯಾಯಾಲಯದ ಮುಂದೆ ಹೋಗಿ ಆರಕ್ಷಕ ತನಿಖೆಯಲ್ಲಿ ಇರುವ ಹೊತ್ತಿನಲ್ಲೇ ನಟ ದರ್ಶನ್ ಹತ್ಯೆಯ ಪ್ರಕರಣವೊಂದರಲ್ಲಿ ಸಿಕ್ಕಿಬಿದ್ದಿದ್ದಾರೆ. ನಟ ದರ್ಶನ್ ಅವರು ಈ ಹಿಂದಿನಿಂದಲೂ ಅನೇಕ ಪ್ರಕರಣಗಳಲ್ಲಿ ಸುದ್ದಿಯನ್ನು ಮಾಡಿಕೊಳ್ತಾನೆ ಬಂದಿರುವಂತಹ ಒಂದು ಕಾಂಟ್ರವರ್ಷಿಯಲ್ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಿಟ್ಟಿದ್ದಾರೆ. ಅದು ಏಕೆ ಅನ್ನೋದು ಅವರ ನಡತೆಯನ್ನು ಗಮನಿಸಿದಂತಹ ವ್ಯಕ್ತಿಗಳ ವಿಶ್ಲೇಷಣೆಯನ್ನು ಮಾಡಬೇಕಾಗ್ತದೆ. ನಮ್ಮ ರಾಜ್ಯದ ನ್ಯಾಯಾಂಗ ಮತ್ತು ಆರಕ್ಷಕ ಇಲಾಖೆಯ ದೃಷ್ಟಿಯಿಂದ ನೋಡೋದಾದರೆ ಇಷ್ಟೊಂದು ಹೈ ಪ್ರೊಫೈಲ್ ವಿಚಾರಗಳು ಯಾವತ್ತೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಆಗಿ ಪಡ್ಕೊಂಡಿರಲಿಲ್ಲ.
ಈಗ ನಟ ದರ್ಶನ್ ಅವರು ತನಿಖೆಯನ್ನು ಎದುರಿಸ್ತಾ ಅಪರಾಧಿ ಸ್ಥಾನದಲ್ಲಿ ನಿಲ್ತಾರ ಅಥವಾ ಆರೋಪ ಮುಕ್ತರಾಗಿ ಹೊರಬರ್ತಾರ ಅನ್ನೋದು ಬೇರೆ ವಿಚಾರ ಆಗಿರುವುದು ಹೌದಾದರೂ ಕೂಡ, ಈ ರೀತಿಯ ಪ್ರಕರಣಗಳಲ್ಲಿ ನಮ್ಮ ರಾಜ್ಯ ಕಳೆದ ತಿಂಗಳಿನಿಂದ ಈ ತಿಂಗಳಿನವರೆಗೆ ಒಂದು ದೊಡ್ಡ ಮಟ್ಟದ ಸುದ್ದಿಯನ್ನು ಮಾಡಿಕೊಳ್ತಾ ಇರುವುದರ ಹೊತ್ತಿನಲ್ಲೇ ಈಗ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರನ್ನು ಪೋಕ್ಸೋ ಪ್ರಕರಣದ ಅಡಿಯಲ್ಲಿ ಬಂಧನಕ್ಕೆ ಒಳಪಡಿಸಬೇಕು ಅನ್ನುವಂತಹ ರಿಟ್ ಅರ್ಜಿ ಕೂಡ ನ್ಯಾಯಾಲಯದ ಮುಂದೆ ಹೋಗಿದೆ. ಇದರ ಫಲಿತಾಂಶ ಏನಾಗುತ್ತೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ, ನಾನು ಈಗಾಗಲೇ ಹೇಳಿದಾಗೆ ಕಳೆದ ತಿಂಗಳಿನಿಂದ ಇಲ್ಲಿಯವರೆಗೆ ಇಷ್ಟೊಂದು ದೊಡ್ಡ ಮಟ್ಟದ ಪ್ರತಿಷ್ಠಿತ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಹಿಂದೆ ಎಂದೂ ನಡೆದಿರುವ ಇತಿಹಾಸ ಇಲ್ಲ. ಹೀಗಾಗಿಯೇ ಈ ಎರಡು ತಿಂಗಳಿನಲ್ಲಿ ಅತಿ ದೊಡ್ಡ ಪ್ರಮುಖ ಘಟನಾವಳಿಗಳು, ಬೇಲ್ ಪಡೆದುಕೊಳ್ಳುವಂಥದ್ದು, ಹತ್ಯೆ ಅತ್ಯಾಚಾರದಂಥವುಗಳು, ವಿಚ್ಛೇದನದಂಥವುಗಳು ದೊಡ್ಡ ಸುದ್ದಿಯನ್ನು ಮಾಡಿಕೊಂಡಿದ್ದಾವೆ. ಇಂತಹ ಘಟನಾವಳಿಗಳು ಮುಂದೆಂದೂ ಬಾರದೇ ಇರಲಿ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.